ಕರ್ನಾಟಕ ರಾಜ್ಯದಲ್ಲಿ ಎಂತೆಂಥ ರಾಜಕಾರಣಿಗಳು ಅದಾರ ಅನ್ನೋದು ಒಂದು ವಿಸ್ಮಯ ಘಟನೆ ತೋರ್ಸಾಕತ್ತ ನೋಡ್ರಿ. ಅದೇ ಕರ್ನಾಟಕ ರಾಜ್ಯದಲ್ಲಿ ರಾಯಬಾಗ ಹುಲಿ ಎಂದೇ ಹೆಸರು ಪಡೆದಂಥ ಧೀಮಂತ ಮತ್ತು ಸ್ವಚ್ಛ, ದಕ್ಷ, ಹೃದಯವಂತ ರಾಜಕಾರಣಿ ನಮ್ಮ ಕಣ್ಣು ಮುಂದಿಲ್ಲ. ಆದರೆ ಬೆಳಗಾವಿ ಜಿಲ್ಲೆಯಲ್ಲಿ ಅನೇಕ ರೀತಿಯ ವಿಜಾಪುರ ಮತ್ತು ಬಾಗಲಕೋಟೆಗೆ ಇವತ್ತು ನೀರಾವರಿಯ ಹರಿಕಾರೆಂದೇ ಹೆಸರಾದಂಥ ರಾಯಬಾಗ್ ಹುಲಿ ವಸಂತರಾವ್ ಪಾಟೀಲರ ಹೆಸರು ಯಾರು ಕೇಳಿರಕ್ಕಿಲ್ರಿ? ಅವರ ಸುಪುತ್ರ ಇವತ್ತು ಕರ್ನಾಟಕ ರಾಜ್ಯದಲ್ಲೇ ಒಂದು ಇತಿಹಾಸ ನಿರ್ಮಾಣ ಮಾಡ್ಯಾರ. ಅದೆಂಥ ಇತಿಹಾಸ ಅಂತೇರಿ, ಕನಿಷ್ಠ ಇಪ್ಪತ್ತು ಸಾವಿರ ಜನರಿಗೆ ಉಚಿತ ಆರೋಗ್ಯ ಶಿಬಿರ. ಎಂತಿಂಥ ದೊಡ್ಡ ದೊಡ್ಡ ರೋಗ ಇದ್ರೂ ಸಹಿತ ಆ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆ, B P, sugar, E C G, oxygen ಅಂತ ಪ್ರತಿಯೊಂದು ಬಡಬಗ್ಗರಿಗೆ ಇವತ್ತು ತಮ್ಮ ಶಿಕ್ಷಣ ಪ್ರಸಾರ ಸಂಸ್ಥೆ ಎಪ್ಪತ್ತೈದನೆಯ ವಾರ್ಷಿಕೋತ್ಸವದ ಅನುಗುಣವಾಗಿ ಅಮೃತೋತ್ಸವದ ಮಹೋತ್ಸವ ಒಂದು ಆಚರಣೆಗೋಸ್ಕರ ಇಂಥ ಒಂದು ಕಾರ್ಯ ರಾಯಬಾಗದಾಗ ನಡೆದೈತೆ ಅಂದ್ರೆ ಇವತ್ತು ಭಾರತ ನೋಡ್ಬೇಕ್ರಿ. ಬ್ಯಾರಿಸ್ಟರ್ ಅದಾರ್ರಿ ಅವರು ಅಮರ್ ಸಿಂಗ್ ಪಾಟೀಲ್. ಆ ಬ್ಯಾರಿಸ್ಟರ್ ಅಮರ್ ಸಿಂಗ್ ಪಾಟೀಲ್ ಅವರ ಧರ್ಮಪತ್ನಿ ಭಾಗ್ಯಶ್ರೀ ಪಾಟೀಲ್ ಇವರು ಎಷ್ಟೊಂದು ಉತ್ಸುಕತೆಯಿಂದ ಇವತ್ತು ಸಾವಿರಾರು ಕಾರ್ಯಕರ್ತರೊಂದಿಗೆ ಇಪ್ಪತ್ತು ಸಾವಿರ ಜನರಿಗೆ ಇವತ್ತು ಬಡ ಜನರಿಗೆ ಆರೋಗ್ಯ ಶಿಬಿರ, ಊಟದ ಜೊತೆಗೆ ಪ್ರತಿಯೊಂದು ಅವರಿಗೆ ಔಷಧ ಸಹಿತ ಉಚಿತವನ್ನು ಕೊಟ್ಟು ರಿಕಾರ್ಡ್ ಮಾಡಿದಾರ. ಅದನ್ನು ಹೆಚ್ಚು ಪ್ರಚಾರ ಮಾಡೋಕೆ ಬರಂಗಿಲ್ಲಲ್ರಿ ಕೆಲವರಿಗೆ. ಎಂತೆಂಥ ರಾಜಕಾರಣಿಗಳದಾರ ಇವತ್ತು, ಸಾವಿರಾರು ಕೋಟಿ ಸರ್ದಾರ್ಗಳದಾರ. ಆದರೂ ಸಹಿತ ಇವತ್ತು ಹೃದಯವಂತದ ಇಚ್ಛಾಶಕ್ತಿ ಇಲ್ಲ. ಈ ಬ್ಯಾರಿಸ್ಟರ್ ಅಮರ್ ಸಿಂಗ್ ಪಾಟೀಲ್ ಮಾಜಿ ಸಂಸತ್ ಸದಸ್ಯರು ಇವತ್ತು ಮಾಡಿದ ಕಾರ್ಯ ಭಾರತ ನೋಡಾಕತೈತಿ. ನಮ್ಮ ನಂಬರ್ ಒನ್ ಚಾನಲ್ ಬೆಳಗಿಂದ ಸಾಯಂಕಾಲವರೆಗೆ ಇದ್ದು ಪ್ರತಿಯೊಂದು ಆಸ್ಪತ್ರೆಯ ಕೊಠಡಿ ಕೊಠಡಿಯಲ್ಲಿ ಅಡ್ಡಾಡಿದಾಗ ಅವರ ಶಾಲೆಯಲ್ಲಿಯೇ ಪ್ರತಿಯೊಂದು ಕೊಠಡಿಗಳನ್ನು ಆಸ್ಪತ್ರೆಯನ್ನಾಗಿ ಮಾಡಿದರು. ಕರೋನಾದಲ್ಲಿಯೂ ಮಾಡಿದ ಸಾಧನೆ ಯಾವಾಗಲೂ ನೆನಪಿಡಬೇಕು. ಅಮರ್ ಸಿಂಗ್ ಪಾಟೀಲ್ ಮಾಡಿದಂಥ ಕಾರ್ಯಕ್ರಮ ಇವತ್ತು ಅವರ ತಂದೆಯ ಕನಸನ್ನು ನನಸು ಮಾಡಿದ್ದಾರೆ. ತಂದೆ ನೀರಾವರಿಯ ಹರಿಕಾರೆಂದು ಹೆಸರುವಾಸಿಯಾಗಿ ಇತಿಹಾಸ ನಿರ್ಮಾಣ ಮಾಡಿದಾರೆ. ಇವತ್ತು ಬಡಬಗ್ಗರಿಗೆ ಉಚಿತ ಆರೋಗ್ಯವನ್ನು ಕೊಟ್ಟಂಥ ಅಮರ್ ಸಿಂಗ್ ಪಾಟೀಲ್, ಭಾಗ್ಯಶ್ರೀ ಪಾಟೀಲ್, ಅನೇಕ ಮಹಾನು ಅವರ ಸಂಘಟಕರು, ಅವರ ಫಾಲೋವರ್ಸು, ಅವರ ಕಾರ್ಯಕರ್ತರು ಇವತ್ತು ಹಗಲಿರಳು ದುಡಿದು ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದು ಈ ಸಂಪೂರ್ಣ ದೃಶ್ಯವನ್ನು ತೋರ್ಸಾಕತ್ತ ನೋಡ್ರಿ. ಅಲ್ಲಿ ಭಾರತ ದೇಶದ ಸರಸಂಚಾಲಕರಾದ ಆರ್ ಎಸ್ ಎಸ್ ಅದ ಪ್ರಮುಖರಾದಂಥ ಅರವಿಂದ ದೇಶಪಾಂಡೆಯವರು ಉದ್ದೇಶಿಸಿ ಮಾತನಾಡ್ತಾರ. ಅಮರ್ ಸಿಂಗ್ ಮಾಡಿದ್ದ ಪಾಟೀಲ್ ಅವರು ಕಾರ್ಯಕ್ರಮ ಮಾಡಿದ ಇವತ್ತು ಬಹಳ ಅದ್ಭುತ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ಮಾಡಲಿಕ್ಕೆ ಅವರಿಗೆ ದೇವರು ಇನ್ನೂ ಶಕ್ತಿ ಕೊಡಲಿ. ಇದು ದೇಶಾದ್ಯಂತ ಇಂಥ ಕಾರ್ಯಕ್ರಮಗಳು ನೆರವೇರಬೇಕು ಅನ್ನೋದೇ ಇವತ್ತಿನ ವಿಶೇಷ.
ವೇದಿಕೆ ಮೇಲೆ ನೋಡ್ರಿ, ಗಣ್ಯಮಾನ್ಯರಿಗೆ ಸನ್ಮಾನ ಮಾಡ್ತಾರೆ. ಅನೇಕ ಆ ಶಾಲೆಯಲ್ಲಿ ಕಲಿತಂಥ ಕೆ ಎ ಎಸ್, I A S ಅಧಿಕಾರಿಗಳು, ಸಿ ಪಿ ಐಗಳು, ಡಿ ಎಸ್ ಪಿಗಳು, ಲೋಕಾಯುಕ್ತ ಅಧಿಕಾರಿಗಳು ಸಹಿತ ಆ ಶಾಲೆಯಲ್ಲಿ ಕಲಿತಂಥ ಶಿಷ್ಯರು ಸಹಿತ ಆ ವೇದಿಕೆಗೆ ಬಂದು ಅಮರ್ ಸಿಂಹ ಪಾಟೀಲ್ ಅವ್ರ ಕಡೆಯಿಂದ ಇವತ್ತು ಸತ್ಕಾರ ಮಾಡ್ತಾರಂದ್ರೆ ಎಷ್ಟೊಂದು ಇವತ್ತು ಶಿಕ್ಷಣಕ್ಕೆ ಮಹತ್ವ ಕೊಟ್ಟಂಥ ಅಮರ್ ಸಿಂಹ ಪಾಟೀಲ್ ಬ್ಯಾರಿಸ್ಟರ್ ಅವರ ಧರ್ಮಪತ್ನಿ ಭಾಗ್ಯಶ್ರೀ ಇವರಿಬ್ಬರೂ ಮಾಡಿದಂಥ ಕಾರ್ಯಕ್ರಮ ಇವತ್ತು ನಿಜಕ್ಕೂ ಆ ಬಡಬಗ್ಗರಿಗೆ ಒಂದು ಆಶಾದೀಪ, ಭರವಸೆಯ ಬೆಳಕಾಗಿ, ಒಂದು ಭರವಸೆಯ ಶಕ್ತಿಯಾಗಿ ಅವರ ಪ್ರತಿಯೊಂದು ಶಿಕ್ಷಣ ಸಂಸ್ಥೆಯ ಸಿಬ್ಬಂದಿ ಇದನ್ನು ಎಲ್ಲ ಸಾಲ ಸಗಟವಾಗಿ ದೈನಂದಿನವಾಗಿ ತಮ್ಮ ಎಲ್ಲ ಕಾರ್ಯಗಳನ್ನು ಬಿಟ್ಟು ಪ್ರತಿ ರೋಗಿಗಳ ಆರೈಕೆಗಾಗಿ ತೊಡಗಿದ್ದ ದೃಶ್ಯಗಳನ್ನ ಎಲ್ಲ ಹಾಕಾಕತ್ತ ನೋಡ್ತೀರಿ. ಹಾಗಾದ್ರೆ ಅಮರ್ ಸಿಂಹ ಪಾಟೀಲ್ ಮಾಡಿದ ಸಾಧನೆ, ನಿರ್ಮಿಸಿದ ಇತಿಹಾಸ, ಒಂದು ಆರೋಗ್ಯ ಶಿಬಿರದಲ್ಲಿ ಇಪ್ಪತ್ತು ಸಾವಿರ ಜನಕ್ಕಿಂತಲೂ ಹೆಚ್ಚಿಗೆ ಚಿಕಿತ್ಸೆ ಪಡ್ಕೋತಾರ. ಎಂತಿಂಥ ದೊಡ್ಡ ದೊಡ್ಡ ರೋಗ ಇದ್ರೂ ಸಹಿತ ಅವರ ಶಸ್ತ್ರಚಿಕಿತ್ಸೆ ಎಲ್ಲವೂ ಉಚಿತ, ಆಸ್ಪತ್ರೆಯ ಖರ್ಚು ಉಚಿತ. ಇಂಥ ಒಂದು ಕಾರ್ಯ ಮಾಡಿದಂಥ ನುರಿತ ಎಂತಿಂಥ ಡಾಕ್ಟರ್ಗಳು ಸಹಿತ ಅಲ್ಲಿ ಕೆ ಎಲ್ಲಿಂದ ಒಂದು ನೂರಾರು ಡಾಕ್ಟರ್ಗಳು ಬಂದಿದ್ದರು. ಆ ಡಾಕ್ಟರ್ಗಳು ಹೇಗೆ ತಪಾಸ್ ಮಾಡಾಕತ್ತಾರ ಎಲ್ಲ ತೋರ್ಸಬೇಕಲ್ರಿ. ನೈಜ ಚಿತ್ರಣ, ನೈಜ ದೃಶ್ಯ ನಂಬರ್ ಒನ್ ಚಾನಲ್ ಇವತ್ತು ಎಲ್ಲರಿಗೂ ಸತ್ಕಾರ ಸಹಿತ ಮಾಡಿದರು. ಅದೇ ರೀತಿ ನಂಬರ್ ಒನ್ ಚಾನಲ್ ಸಾಮಾಜಿಕ ಚಟುವಟಿಕೆ ಮಾಡೋರಿಗೆ ಎಷ್ಟು ಬೆಂಬಲ ಕೊಡ್ತೈತೆ ಅಂಥೇಳಿ ನಮಗೂ ಸಹಿತ ಒಂದು ಅವಾರ್ಡ್ ಕೊಟ್ಟಿದ್ದು ನೀವು ದೃಶ್ಯದಲ್ಲಿ ನೋಡ್ಬೋದು ವೀಕ್ಷಕರೇ. ನೀವು ನಂಬರ್ ಒನ್ ಚಾನಲ್ ಯಾವಾಗಲೂ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಂಬರ್ ಒನ್ ಚಾನಲ್ ನಿಮ್ಮ ಶಕ್ತಿಯಾಗಿ ಬೆಳೆಯೋ ಸಲುವಾಗಿ, ನನಗೆ ಮತ್ತೆ ಹೊಸ ಹೊಸ ಸುದ್ದಿ ಹೇಳೋ ಸಲುವಾಗಿ ನೀವು ಸದಾ ನನ್ನ ಬೆಂಬಲಿಗಿರ್ತೀರಿ ಅಂತೇಳಿ ಆಶಿಸಿ ಇವತ್ತಿನ ಸುದ್ದಿ ನಿಜಕ್ಕೂ ಅದ್ಭುತ, ಶ್ಲಾಘನೀಯ. ವಿ ಎಲ್ ಪಾಟೀಲ್ ಅವರ ಆತ್ಮಕ್ಕೆ ಇವತ್ತು ಶಾಂತಿ ಸಿಗಬೇಕು, ಅದನ್ನು ಅವರು ನೋಡ್ತಾ ಇರಬೇಕು. ನನ್ನ ಮಗ ಮತ್ತು ಸೊಸೆ ಮಾಡಿದಂಥ ಕಾರ್ಯ ಅದ್ಭುತ. ಬಡಬಗ್ಗರ ಸಲುವಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಂಥ ರಾಯಬಾಗ್ ಹುಲಿ ವಸಂತರಾವ್ ಪಾಟೀಲ್ ಇವತ್ತು ಏನೇನು ಸಾಧನೆ ಮಾಡಿದ್ದಾರೆ. ಕಂದಾಯ ಮಂತ್ರಿಗಳಾಗಿದ್ದರು, ಇಂಡಸ್ಟ್ರೀಸ್ ಬೃಹತ್ ಕೈಗಾರಿಕಾ ಮಂತ್ರಿಗಳಾಗಿದ್ದರು, ಕರ್ನಾಟಕದ ಮುಖ್ಯಮಂತ್ರಿ ಆಗುವ ಸ್ವಲ್ಪದರಲ್ಲಿ ತಪ್ಪಿದಂಥ ಇದೊಂದು ಧೀಮಂತ ರಾಜಕಾರಣಿ, ಪಾರ್ಲಿಮೆಂಟ್ ಸ್ವತಂತ್ರ ಪ್ರವೇಶ ಮಾಡಿದಂಥ ಅವರ ಇತಿಹಾಸಗಳನ್ನು ಅನೇಕ ಬಾರಿ ನಾನು ಹೇಳಿದ್ದೀನಿ. ಇವತ್ತು ಅವರ ಚಿರಂಜೀವಿ ಅಮರ್ ಸಿಂಹ ಪಾಟೀಲ್ ಮಾಡಿದಂಥ ಸಂಪೂರ್ಣ ದೃಶ್ಯ ನಂಬರ್ ಒನ್ ಚಾನಲ್ದಲ್ಲಿ ಮಾತ್ರ ನೋಡಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.
ಇವತ್ತು ಆರೋಗ್ಯ ಶಿಬಿರದ ಒಂದು ಇತಿಹಾಸ, ಇಪ್ಪತ್ತು ಸಾವಿರ ಜನ ಇವತ್ತು ಆ ಉಚಿತ ಆರೋಗ್ಯ ಶಿಬಿರನ ತೆಗೆದುಕೊಂಡಂಥ ಥರದ ಪ್ರಮುಖ ರೂವಾರಿ ಇವತ್ತು ರಾಯಬಾಗದ ಹುಲಿ ವಿ ಎಲ್ ಪಾಟೀಲ್ ಅವರ ಕನಸನ್ನು ನನಸು ಮಾಡಿದಂಥ ಒಬ್ಬ ಧೀಮಂತ ನಾಯಕ, ಸಂಸತ್ ಮಾಜಿ ಸಂಸತ್ ಸದಸ್ಯರು ಸಹಿತ ಅಮರ್ ಸಿಂಗ್ ಅವರು ಇದ್ರ ಬಗ್ಗೆ ಏನು ಹೇಳ್ತಾರೆ ಒಂದು ಸ್ವಲ್ಪ ಕೇಳ್ಕೊಂಬರೋಣ ಬನ್ನಿ.
ನಿಜವಾಗಿ ಆನಂದವಾಗುತ್ತೆ. ಭಾಳಷ್ಟು ಜನ ಬಂದ ಆ, ಈ ಹೆಲ್ತ್ ಕ್ಯಾಂಪ್ನಲ್ಲಿ ತಮ್ಮ ಆರೋಗ್ಯವನ್ನು ತಪಾಸಣೆಯನ್ನು ಮಾಡ್ಕೊಂಡ ಅದರಲ್ಲಿ ಯಾವುದೇ ಒಂದು ಕಾಯಿಲೆ ಇರಲಿ, ರೋಗ ಇರಲಿ, ಡಿಸೀಸ್ ಇರಲಿ, ಅದು ಎಂಥ ದೊಡ್ಡದು ಇರಲಿ, ಕ್ಯಾನ್ಸರ್ ಆಯ್ತು, ಲಂಗ್ಸ್ ಆಯ್ತು, ಏನಾದರೂ ಇಲ್ಲಿ ಯಾರು ಇವತ್ತು ಸಾಯಂಕಾಲವರೆಗೆ ಅವರು ಡಾಕ್ಟರ್ ಇರುವವರೆಗೆ ಬರ್ತಾರೋ ಅವ್ರ ಕೆ ಎಲ್ ಇ ಹಾಸ್ಪಿಟಲ್ದಿಂದಾಗಲಿ ಅಥವಾ ಸರ್ಕಾರ ಹಾಸ್ಪಿಟಲ್ದಾಗಲಿ ಮುಂದಿನ ನಾವೆಲ್ಲ ಕಂಪ್ಲೀಟ್ ಅದನ್ನು ಫ್ರೀ ಮಾಡಿಕೊಡೋದು ಜವಾಬ್ದಾರಿ ಅದೇ. ಭಾಳಷ್ಟು ಜನ ಇದಕ್ಕೆ ಸ್ಪಂದಿಸಿದರು, ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ನಿಜವಾಗಿ ರಾಯಬಾಗ್ ಮತ್ತು ಸುತ್ತಮುತ್ತಲಿಂದ ಬಂದಿರತಕ್ಕಂಥ ಎಲ್ಲ ಜನರಿಗೆ ಧನ್ಯವಾದಗಳು ಹೇಳ್ ಧನ್ಯವಾದಗಳು ಅರ್ಪಿಸ್ತೇನೆ.
ನಿಮ್ಮ ಪ್ರತಿಯೊಂದು ಕಾರ್ಯದಲ್ಲಿ ನಿಮ್ಮ ಧರ್ಮ ಪತ್ನಿಯವರು ಸಹಿತ ಕೈ ಜೋಡಿಸ್ತಾರ, ಅವರು ಸಮಾಜ ಸೇವೆಯಲ್ಲಿ ತಲ್ಲೀನರಾಗಿದ್ದಾರೆ. ಇದ್ರ ಬಗ್ಗೆ ಅಮರ್ ನೀವೇನು ಹೇಳ್ತಾರೆ?
ಆಕೆ ಇಬ್ಬರು ಅದೇ ಎಲ್ಲರೂ ಕೂಡ ಮಾಡ್ತೇವೆ, ಅದು ಅದರಲ್ಲಿ ಏನು ತೊಂದರೆ ಇಲ್ಲ.
ನೀವು ಹೇಳ್ಬೇಕು. Okay, thank you, thank you.
ನೋಡ್ರಿ, ಬಿ ಎಲ್ ಪಾಟೀಲ್ ರತ್ನಿ ವಕೀಲರು ಮಾತಾಡ್ತಾರೆ ಕೊಡ್ರಿ ಅವ್ರಿಗೆ ಹೆಚ್ಚು.
ಹಾಂ, ಹೇಳಿ.
ನಾನು ವಿ ಎಲ್ ಪಾಟೀಲ್ರ ಜೊತೆಗೆ ಕೆಲಸ ಮಾಡಿದಂಥ, ಅಬಾವ್ರ ಜೊತೆಗೆ ಕೆಲಸ ಮಾಡಿದಂಥ ಮನುಷ್ಯ. ಅವತ್ತಿನಾಗ ಗೌಡ್ರು ಇನ್ನೂ ಇಂಗ್ಲೆಂಡದೊಳಗೆ. ನೀವು ಕೇಳಿದ ಪ್ರಶ್ನೆ ಬಹಳ ಸುಂದರವಾದಂಥ ಪ್ರಶ್ನೆ. ಸತಿಪತಿಗಳು ಒಂದಾದ ಭಕ್ತಿ ಶಿವಂಗ ಶಿವನಿಗೆ ಪ್ರೀತಿಯಾಗುವಂಥ ಕೆಲಸ ಅದು. ಅದು ಈ ರಂಗದೊಳಗೆ ಯಾವ ರಂಗದನ್ನು ಮುಂದೆ ತರುವ ಸಲುವಾಗಿ ಇಡೀ ಅರ್ಧಕ್ಕರ್ಧ ಜಮೀನು ನಾವು ಸಣ್ಣಾಗಿರ್ತ ಕೇಳ್ತಿದ್ದೆವು. ಈ ನಾವು ರಾಯಬಾಗ್ ಸ್ಟೇಷನ್ದಿಂದ ಈ ಕಡೆ ಬರಬೇಕಾದ್ರೆ ಅಲ್ಲಿರುವಂಥ ಒಂದು ದೊಡ್ಡ ಜಮೀನದೊಳಗಿನ ಎಲ್ಲ ಉತ್ಪತ್ತಿಯನ್ನು ಅಬಾರವರು ಆ ಶಾಲೆಯ ಮಕ್ಕಳ ಹಾಸ್ಟೆಲ್ಗಳನ್ನು ನಡೆಸಲಿಕ್ಕೆ ಇಡೀ ಇದು ಅರ್ಧ ಆಸ್ತಿನ ಕೊಡ್ತಿದ್ರು.
ಹೌದು ಹೌದು.
ಇಂಥ ಒಂದು ಬಹುದೊಡ್ಡ ತ್ಯಾಗದ ಹಿನ್ನೆಲೆಯಲ್ಲಿ ಎಪ್ಪತ್ತೈದು ವರ್ಷಗಳವರೆಗೆ ಬೆಳೆದು ಬಂದಂಥ ಈ ಸಂಸ್ಥೆಯನ್ನು ಇವತ್ತಿನ ದಿವಸ ಸತಿಪತಿಗಳು ಒಂದಾಗಿ ಭಕ್ತಿ ಮೂಲಕ ಅದೊಂದು ತಂದೆಯವರು ಸ್ಥಾಪಿಸಿದಂಥ ಒಂದು ಪವಿತ್ರ ದೇವಾಲಯ ಅಂತ ತಿಳ್ಕೊಂಡು ಅದನ್ನು ಮಾಡ್ತಾ ಇದ್ದದ್ದು ನಿಜಕ್ಕೂ ಈ ಭಾಗದ ಜನರಿಗೆ ಬಹಳ ದೊಡ್ಡ ಗೌರವ. ಈ ಸಂಸ್ಥೆ ಇನ್ನೂ ಉನ್ನತ ಉನ್ನತವಾಗಿ ಬೆಳೀಲಿ ಎನ್ನುವಂಥದ್ದನ್ನ ಭಗವಂತನಲ್ಲಿ ಪ್ರಾರ್ಥನೆ.